ಹರಿಹರ ನಗರದ ನಗರಸಭೆಗೆ ಮಾಜಿ ಶಾಸಕರಾದ ಎಸ್.ರಾಮಪ್ಪ ದಿಢೀರ್ ಭೇಟಿ ನೀಡಿ ಸಾರ್ವಜನಿಕರ ದೂರು ಆಲಿಸಿದರು. ನಂತರ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಬಳಿಕ ಪೌರಾಯುಕ್ತರು ಸುಬ್ರಹ್ಮಣ್ಯ ಶೆಟ್ಟಿರವರಿಗೆ ಅವರ ಕಚೇರಿಯಲ್ಲಿ ಮಾತನಾಡಿ ಆಡಳಿತ ಸರಿಪಡಿಸಿಕೊಳ್ಳಿ, ಇಲ್ಲವಾದ್ರೆ ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಎಚ್ಚರಿಕೆ ನೀಡಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಎಂಎಸ್ ಬಾಬು, ಅಬ್ಬಲ್ ರೆಹಮಾನ್, ಅಬ್ಬು ಸಾಲೇಹಾ, ಪೈಲ್ವಾನ್ ಬಬ್ಲು, ಬಿಕೆ ಸೈಯದ್ ರೆಹಮಾನ್, ಪೈಲ್ವಾನ್ ರಘುಪತಿ, ಸವಿತಾ ನಾಯಕ್ ಹಾಗೂ ಇನ್ನೂ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ವರದಿ SM Zakir, AB news Kannada, Harihara.
ನಾನು ಮೂಮೆಂಟ್ ಅಂತ ಇರ್ತದೆ, ಅದಕ್ಕೆ ಬೇಡ ಫೈಲ್ ನಾನು ಒಯ್ಯಲ್ಲ ಅಂದೆ.
ನಿಧಾನ ನೀವು ಉಂಟು ಕಲ್ಲದವ ಕಮಿಷನರ್ ಕವರ್ ಮಾಡು.
ಹೌದಾ? ಸರ್,
ಏ ಬ್ಯಾಡ ಬಿಡ್ ಸರ್, ಫೈಲ್ ನೋಡಿಲ್ಲ ಅಂತ.
ಅಡಿಕೆಯಲ್ಲಿ ಬೇಕು ಸರ್, ಅಡಿಕೆಯಲ್ಲಿ ಬೇಕು.
ಅಡಿಕೆ ಬಿಡ್ರಿ, ಬಾದಾಮಿ.
ಆಯಮ್ಮ ಮಾಡಿ ಸಮಸ್ಯೆಗೆ ಈಗ ಈ ಕಟ್ ಈಗ ಇಸ್ಕೊಂಬಂದ ಫೈಲ್ ಎಷ್ಟದ ನೋಡ್ಬೇಕು ಸರ್.
ಅಲ್ಲ ಸರ್, ಇನ್ನೊಬ್ರನ್ನ ಯಾರು ವ್ಯವಸ್ಥೆ ಮಾಡ್ಕೋಬೇಕು ಸರ್.
ಹೇಳಿವಿ, ಹಾಕ್ಯಾರ.
ಅದೇ ನಮ್ದೊಂದ್ ಸ್ವಲ್ಪ ಮಾತಾಡೋದು.
ಪಕ್ಕಕ್ಕೆ ನಿಲ್ಲಿಸ್ಕೊತಾಳ. ಯಾರು ಇದೇ ಯಾರು ಹೆಣ್ಮಕ್ಳು, ಇದು ಹೆಣ್ಮಕ್ಳು ಇದ್ದಾಳಲ್ಲ, ಯಾರು ರಂಜಿ, ಏನ್ ಹೆಸರು?
ವಿಜಯಲಕ್ಷ್ಮಿ.
ಆಯಮ್ಮ.
ಜನ ಏನಂತಾರೆ?
ಜನ ಎಲ್ಲ ಬೈತಾರೆ.
ಎಲ್ಲ ಊರ್ ತುಂಬಾ ಕಮಿಷನ್ಗೆ ಬೈತಾರ, ನಮಗೂ ಬೈತಾರ.
ಹೌದು.
ಈಗ ಯಾವ ಕಮಿಷನ್ ಕರೆಕ್ಟ್ ಕೆಲಸ ಮಾಡ್ತಾರ ಅಂತ ಕೇಳಂಗಿಲ್ಲ. ಮತ್ತೆ ಹೆಡ್ ಆಫ್ the department ನಾವ್ರಪ್ಪ ಬಿಗಿ ಕೆಲಸ ಮಾಡ್ಬೇಕು. ಹೆಂಗ್ ನೀವು ಮಾಡ್ತೀರಿ? ಈ ತರ ಏನ್ ಸ್ಟಾಫ್ ನಿಜವಾಗ್ಲೂ ಇಂಥ ಸ್ಟಾಫ್ ಯಾವಾಗ ನೋಡಿದ್ದು ನಾವು 30 ವರ್ಷ ಸರ್ವಿಸ್ನಾಗ.
ಕಮಿಷನರ್ ಒಬ್ಬ ಎಷ್ಟು ಕೆಲಸ ರಾತ್ರಿ 12 ಗಂಟೆ ಮಾಡ್ಯಾರ.
ಏ,
ನಾನು ಸಾಕ್ಷಿ ಅದಾನೆ.
ನೀನು ಯಾರ ಮ್ಯಾಗ ಎತ್ತಕ್ ಹೋಗ್ಬೇಡ.
ಯಾವ್ದು ಜಾಗ ಇಲ್ಲ, ನೀವು ಬಂದಿರಿ ಪಾಪ ಎಲ್ಲಾರು ಮಾಡ್ಸಕ ಅಷ್ಟ್ ಮಾಡಿದ್ರೆ ಇಷ್ಟು ಪೆಂಡಿಂಗ್ ಐತೆ.
ಈಗ ಒಬ್ಬರೇ ಸರ್, ನೀ ಮಾಡೋ ಕೆಲಸ ಐತೆ, ಅದ್ ಮಾಡಿಸ್ಬೇಕು. ನಿಮ್ ಹಿಂದಿನ ಕರ್ಕೋಬೇಕು, ಮಾಡ್ಬೇಕು, ಮಾಡಂಗಿಲ್ಲ, ಇದು ಮಾಡಂಗಿಲ್ಲ.
ಬಿಡವಡಿಯಿಂದ ಒಬ್ಬರಿಗೆ ಬಿಡವಡಿಯಿಂದ ಒಬ್ಬರಿಗೆ ಡೆಪ್ಯೂಟೇಷನ್ ಹಾಕ್ಸಿದ್ವಿ. 2 ದಿವಸ ಬರ್ತಾರೆ, ಉಳಿದ ದಿವಸ ಅಲ್ಲಿ ಅವರು.
ಹೋಗಿ ಸೋಮವಾರ DC ತಕ ಹೋಗ್ತಾನೆ ನಾನು.
ಸರ್, ಈಗ ಹೊಸದಾಗಿ ರಿಕ್ರೂಟ್ಮೆಂಟ್ ಆಗಿದೆ ಸರ್, 72 ಜನ. ಅವ್ರು ಸ್ವಲ್ಪ ಜನ ಇದು ಮಾಡಿ ಒಂದು ಇಬ್ಬರಿಗೆ ಹಾಕ್ಸ್ಬಿಟ್ರೆ ಒಂದು ಸಿವಿಲ್ ಎ ಒಂದು ಸಿವಿಲ್, ಒಂದು ಜೆ ಎಲೆಕ್ಟ್ರಿಕಲ್, ಭಾಳ ಹೆಲ್ಪ್ ಆಗುತ್ತೆ ಸರ್ ನಮ್ಗೆ.
ಎಷ್ಟು
ಸರಿ, ನಾವು ಅದನ್ನ ಮಾತಾಡಿ ಇದು ಮಾಡಿ DM ಅಲ್ಲಿ ಮಾತಾಡ್ತೇನೆ.
ಈಗ 6 ಎಂಬುದು ನಾನು ನಿಮ್ಗೆ ಹೇಳ್ತಾ ಇದೀನಿ, ಯಾಕಂದ್ರೆ.